Hi hello welcome to our channel. Channel ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹೃದಯವನ್ನು ಸದಾಕಾಲ ಕನಸುಗಳಾಗಿ ಮುಕ್ತವಾಗಿ ಇಟ್ಟುಕೊಂಡಿರಿ. ಎಲ್ಲಿಯವರೆಗೆ ನಿಮ್ಮಲ್ಲಿ ಕನಸುಗಳು ಇರುತ್ತವೆಯೋ ಅಲ್ಲಿಯವರೆಗೆ ನಿಮ್ಮಲ್ಲಿ ಭರವಸೆ ಬರು ಇರುತ್ತದೆ. ಬದುಕುವುದರಲ್ಲಿ ಖುಷಿ ಇರುತ್ತದೆ. ನೀವು ಒಬ್ಬರೇ ಏಕಾಂತದಲ್ಲಿ ಕಾಣುವ ಕನಸು ಬರಿಯ ನೆನಸು ಕನಸು. ಆದರೆ ಅಂತಹ ಕನಸನ್ನು ನೀವು ಬೇರೆಯವರೊಂದಿಗೆ ಹಂಚಿಕೊಂಡಾಗ ಅದೇ ವಾಸ್ತವತೆಯ ಶುರುವಾಗಲಿದೆ. ಸೋತ ಸಂದರ್ಭದಲ್ಲಿ ನೀಡುವ ಒಂದು ಪ್ರೋತ್ಸಾಹದ ಮಾತು ಗೆದ್ದ ನಂತರದ ಒಂದು ಘಟನೆಯ ಹೊಗಳಿಕೆಗಿಂತ ಮಿಗಿಲಾಗಿದ್ದುದು. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.